ಹಲೋ ಮೇಡಮ್, ನಾನು ಭವ್ಯ ಮೇಡಮ್.
ಹಾಂ ಹೇಳು. ಹಾಂ ಹೇಳು ಭವ್ಯ.
ಇವಾಗ ಸ್ಟೇಷನ್ ಹತ್ರ ಬರ್ತಾ ಇದ್ದೆ.
ಹ್ಞೂ ಬಾ ಬಾ
ಹ್ಞೂ, ನಾನು ಸ್ವಲ್ಪ ದುಡ್ಡು ಅರೇಂಜ್ ಮಾಡ್ಕೊಂಡು ಬರ್ತಾ ಇದ್ದೀನಿ.
ಬಾ. ಹಲೋ, ಬಂದಾ?
ಹಲೋ. ಹ್ಞೂ ಮೇಡಮ್, ಬಂದೆ. ಹ್ಞೂ,
ಎಲ್ಲಿದ್ದೀ ಈಗ?
ಸ್ಟೇಷನ್ ಒಳಗಡೆ ಬಂದೆ, ಸರ್ನ ಕೇಳಿದೆ.
ಹ್ಞೂ ಅಲ್ಲಿ ಅಂಬರೀಷ್ ಅಂತ ಇರ್ತಾನೆ, ಅಂಬರೀಷ್ ಅಂತ ಒಳಗಡೆ ಹೋಗು.
ಹ್ಞೂ, ಯಾಕಂದರೆ ಹ್ಞೂ ಮೇಡಮ್, ಏನು ಗೊತ್ತಾ, ಮಂಜು ಮಂಜು ಸರು ಇಪ್ಪತ್ತೋ ಮೂವತ್ತೋ ಕೊಡು ಅಂದರು.
ಹಾಂ ಹ್ಞೂ
ಅದಕ್ಕೆ ಬೇಡ, ನಾನು ನಿಮಗೆ ಕೊಟ್ಬಿಟ್ಟು ಹೋಗ್ತೀನಿ. ನಾನು ನೀವು
ಅಂದರೆ ನಾನು ಹಳೆ ಬಸ್ ಸ್ಟ್ಯಾಂಡ್ ಹತ್ರ ಇದ್ದೆ, ಬರ್ತೀಯಾ?
ಅಲ್ಲ ಬನ್ನಿ, ನೀವು ಬನ್ನಿ ಮೇಡಮ್, ಕಾಯ್ತೀನಿ. ಗಾಡಿ ಬೇರೆ ಇಲ್ಲ, ಆಟೋಲಿ ಬಂದೆ. ನೀವೇ ಅವ್ನಿಗೇನು ಗೊತ್ತಾಗಬಾರ್ದು ಅಂದ್ರಲ್ವಾ, ಅದಕ್ಕೆ.
ಹ್ಞೂ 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 ಒಂದು ನಿಮಿಷ ಇರು, ಒಂದು ನಿಮಿಷ ಇರು.
ಹಲೋ ಮೇಡಮ್, ನಡ್ಕೊಂಡೇ ಬರಲಾ ಅಲ್ಲಿಗೆ?
ಹಲೋ, ಹಾಂ
ಹೋಗಲಿ?
ಒಂದು ನಿಮಿಷ ಇರು, ಅಲ್ಲಿ ಒಬ್ರು ಬರ್ತಾರೆ ಇರು, ಒಂದು ನಿಮಿಷ ಇರು.
ಹಾಂ ಮೇಡಮ್, ಆಚೆ ಬಂದೆ ನಾನು,
ಇದೆಯಾ? ಎಲ್ಲಿ?
ರೋಡಿಂದ ಆಚೆ.
ಇಲ್ಲಿ ಪಾರ್ಕಿಂಗಲ್ಲಿ, ಪಾರ್ಕಿಂಗಲ್ಲಿ ಬಾ, ಪಾರ್ಕಿಂಗ್ ಹತ್ರ ಬಾ.
ಹಾಂ ಹಾಂ, ನೀವು
ಅಲ್ಲೊಬ್ರು ಇರ್ತಾರೆ ನೋಡು, ಅಂಬರೀಷ್ ಅಂತ ಅವ್ರು.
ಒಂದು ನಿಮಿಷ ಮೇಡಮ್. ಹಾಂ ಹಾಂ
ಹಾಂ, ಅಲ್ಲಿ ಪಾರ್ಕಿಂಗ್ ಹತ್ರ ಬಾ ಬೇಗ.
ಹಾಂ.